ಜಯತೀರ್ಥರ ಆರಾಧನೆ ಅಂದರೆ ಅದು ಭಗವದ್ಗೀತೆಯ ಆರಾಧನೆ ಅಂಥೇಳಿ. ಜಯತೀರ್ಥರ ಒಂದು ಇತಿಹಾಸವನ್ನು ಗಮನಿಸಿದಾಗ ಸಾಕ್ಷಾತ್ ಅರ್ಜುನನೇ ಭಗವದ್ಗೀತೆಯ ಸ್ಮರಣೆಯನ್ನು ಹೊಂದಿ ಮತ್ತೊಮ್ಮೆ ಜಯತೀರ್ಥರಾಗಿ ಕಾಣಿಸಿಕೊಂಡ ಎಂಬುದಾಗಿ ನಾವು ಗುರುತಿಸಬಹುದು. ಜಯತೀರ್ಥರು ರಾಜಕುಮಾರರಾಗಿ ಕುದುರೆಯ ಮೇಲೆ ಹೋಗಿ ನದಿಯ ಮಧ್ಯದಲ್ಲಿ ನೀರನ್ನು ಕುಡಿದಾಗ ಅಕ್ಷೋಭ್ಯ ತೀರ್ಥರ ಮಾತಿಗೆ ಪರಿವರ್ತಿತರಾಗಿ ಮತ್ತೆ ಜಯತೀರ್ಥರಾಗಿ ಆಚಾರ್ಯರ ಸೇವೆಯನ್ನು ಮಾಡಿದ್ದಾರೆ. ಇದಕ್ಕೆ ಏನು ಕಾರಣ ಹೇಳಿದರೆ, ಕಿಂಪಶು ಪೂರ್ವದೇಹಿ ಅಂತ ಹೇಳಿ ಅಕ್ಷೋಭ್ಯ ತೀರ್ಥರು ಏನು ಹೇಳಿದರು ಅದರಿಂದ ಜಯತೀರ್ಥರಿಗೆ ತಾನು ಅರ್ಜುನನಾಗಿದ್ದಂಥ ನೆನಪು ಬಂತು. ನೆನಪು ಬಂದು ಕೃಷ್ಣ ಏನು ಉಪದೇಶ ಮಾಡಿದ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ ಎಂಬುದಾಗಿ ಏನು ತನಗೆ ಆವಾಗ ಉಪದೇಶ ಮಾಡಿದ, ಅದು ಜಾಗೃತವಾಗಿ ರಾಜಕುಮಾರರಾಗಿದ್ದವರು ಸನ್ಯಾಸಿಗಳಾಗಿ ಬಿಟ್ಟರು. ಕೃಷ್ಣ ಅಲ್ಲಿ ಯುದ್ಧರಂಗದಲ್ಲಿ ಸ ರಾಜನಾಗಿದ್ದವನನ್ನು ರಾಜನಾಗಿಯೇ ಮುಂದುವರಿಯಬೇಕು, ಕ್ಷತ್ರಿಯನಾಗಿ ಮುಂದುವರಿಯಬೇಕು, ಸ್ವಧರ್ಮೇ ನಿಧನಂ ಶ್ರೇಯಃ ಎಂಬುದನ್ನು ಏನು ಉಪದೇಶ ಮಾಡಿದ, ಅದೇ ಉಪದೇಶವನ್ನು ಮತ್ತೆ ಅನುಸರಿಸಿಕೊಂಡು ಅದೇ ಅರ್ಜುನ ಇಲ್ಲಿ ರಾಜಕುಮಾರನಾಗಿದ್ದವನು ಮತ್ತೆ ಪುನಃ ಸನ್ಯಾಸಿಯಾಗಿದ್ದ. ಸನ್ಯಾಸಿಯಾಗಿ ಯತಿಗಳಾಗಿ ವಿಶೇಷವಾದ ಸೇವೆಯನ್ನು ಮಾಡಿದ. ಕೃಷ್ಣನ ಉಪದೇಶ ಅರ್ಜುನನಿಗೆ ಮುಟ್ಟಿದೆ ಎಂಬುದಕ್ಕೆ ತಾಳೆ ನೋಡಬೇಕಾದರೆ ಜಯತೀರ್ಥರನ್ನು ನಾವು ನೋಡಬೇಕು. ಮತ್ತೆ ಪುನಃ ಅವರು ಸ್ವಧರ್ಮಕ್ಕೆ ವಾಪಸ್ಸಾಗಿ ಕ್ಷತ್ರಿಯ ಧರ್ಮವನ್ನು ಬಿಟ್ಟು ಮತ್ತೆ ಪುನಃ ಸನ್ಯಾಸಿಗಳಾಗಿ ಆಚಾರ್ಯರ ವಿಶೇಷ ಸೇವೆಯನ್ನು ಮಾಡಿದ್ದರಿಂದ ಭಗವದ್ಗೀತೆಯ ಸಂದೇಶದ ಪುನರವತಾರವೇ ಜಯತೀರ್ಥರು ಎಂಬುದಾಗಿ ನಾವು ಗುರುತಿಸಬಹುದು. ಆದ್ದರಿಂದ ಜಯತೀರ್ಥರ ಆರಾಧನೆ ಅದು ಗೀತಾ ಸಂದೇಶದ ಆರಾಧನೆ ಎಂಬುದಾಗಿ ನಾವು ಗುರುತಿಸಲಿಕ್ಕೆ ಸಾಧ್ಯ. ಅರ್ಜುನನಿಗೆ ಆವಾಗ ತಾನು ಕ್ಷತ್ರಿಯ ಧರ್ಮವನ್ನು ಬಿಟ್ಟು ನಾನು ಕಾಡಿಗೆ ಹೋಗಿ ತಪಸ್ಸು ಮಾಡಬೇಕು, ಸನ್ಯಾಸಿ ಆಗಬೇಕು ಅಂಥೇಳಿ ಅರ್ಜುನ ಆವಾಗ ಹೇಳ್ತಾ ಇದ್ದ. ಅದೇ ಆಸೆ ಮತ್ತಿನ ಜನ್ಮದಲ್ಲಿ ಜಯತೀರ್ಥರಾಗಿ ಕ್ಷತ್ರಿಯ ಧರ್ಮವನ್ನು ಬಿಟ್ಟು ಮತ್ತೆ ಸನ್ಯಾಸಿ ಆಗ್ತಕ್ಕಂತಹ ಈ ಒಂದು ಆ ಅರ್ಜುನನ ಒಂದು ಮನಸ್ಸಿನ ಇಂಗಿತ ಜಯತೀರ್ಥರಾಗಿ ಅದು ಪೂರ್ಣಗೊಂಡಿದೆ. ಸ್ವಧರ್ಮದ ಮುಖಾಂತರ ಶ್ರೇಯಸ್ಸನ್ನು ಪಡೆಯತಕ್ಕಂತಹ ಕೃಷ್ಣನ ಸಂದೇಶವನ್ನು ಅವರು ಜಯತೀರ್ಥರಾಗಿ ಅರ್ಜುನನೇ ತೋರಿಸಿದ ಎಂಬುದಾಗಿ ನಾವು ಹೇಳಬಹುದು. ಆದ್ದರಿಂದಲೇ ಭಂಡಾರಿಕೆರೆ ಶ್ರೀಗಳು ಹೇಳಿದ ಹಾಗೆ ಜಯತೀರ್ಥರು ಧನಂಜಯ ತೀರ್ಥರು. ಆದ್ದರಿಂದ ಧನಂಜಯನೇ ಮತ್ತೆ ಜಯತೀರ್ಥರಾಗಿ ಆ ಭಗವದ್ಗೀತೆಯ ಸಂದೇಶವನ್ನು ಮತ್ತೊಮ್ಮೆ ಈ ರೀತಿ ಸಾಕಾರಗೊಳಿಸಿದ ಎಂಬುದನ್ನು ನಾವು ಗುರುತಿಸಬಹುದು. ಅಲ್ಲಿ ಕುದುರೆಯ ಮೇಲೆ ಹೋದಂತಹ ರಾಜಕುಮಾರ ಅದು ಯಾರು ಹೇಳಿದರೆ ಇಂದ್ರಿಯಾಣಿ ಹಯಾನಾಹುಹು, ಇಂದ್ರಿಯಗಳ ಒಂಬೆಂದ ಇಂದ್ರಿಯಗಳೆಂಬಂತಹ ಹಯದ ಮೇಲೆ ಸಂಸಾರ ಸಮುದ್ರದಲ್ಲಿ ಭೋಗವನ್ನು ಪಾನವನ್ನು ಮಾಡತಕ್ಕಂತಹ ಅರ್ಜುನ ಆಮೇಲೆ ಅಕ್ಷೋಭ್ಯ ತೀರ್ಥರೊಳಗಿರತಕ್ಕಂತಹ ಕೃಷ್ಣನ ಸಂದೇಶವನ್ನು ಕೇಳಿ ಅದನ್ನು ಬಿಟ್ಟು ಮತ್ತೆ ಪುನಃ ಒಂದು ಸ್ವಧರ್ಮಾಚರಣೆಗೆ ತೊಡಗಿದ ಎಂಬುದನ್ನು ನಾವು ಗುರುತಿಸಬಹುದು. ಈ ರೀತಿ ಭಗವದ್ಗೀತೆಯ ಮತ್ತೊಂದು ಪ್ರಾತ್ಯಕ್ಷಿಕೆಯೇ ಅದು ಜಯತೀರ್ಥರು ಅಂತ ಹೇಳಿ ಗುರುತಿಸಿದಾಗ ಜಯತೀರ್ಥರ ಮಹಿಮೆಯನ್ನು ನಾವು ಇನ್ನೊಂದು ರೀತಿಯಿಂದ ಗುರುತಿಸಬಹುದು. ಅಂತಹ ಒಂದು ಕೃಷ್ಣನ ಅನುಗ್ರಹದಿಂದ ಜಯತೀರ್ಥರು ಇವತ್ತು ಮಾಧ್ವ ಸಮಾಜಕ್ಕೆ, ಜಿಜ್ಞಾಸು ಪ್ರಪಂಚಕ್ಕೆ, ಆಸ್ತಿಕ ಸಮಾಜಕ್ಕೆ ಮಾಡಿದಂತಹ ಉಪಕಾರ ಅದು ಅಪಾರವಾದಂತಹ ಉಪಕಾರವಾಗಿದೆ. ಅಂತಹ ಉಪಕಾರವನ್ನು ಯಾವ ಸಾಧಕನೂ ಕೂಡ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಜಯತೀರ್ಥರು ಮಾಡಿದಂತಹ ದೊಡ್ಡ ಉಪಕಾರದ ಒಂದು ಸಂಕೇತವೇ ಇವತ್ತು ಸುಧಾ ಗ್ರಂಥದ ಒಂದು ಮಹತ್ವ. ಸಾಮಾನ್ಯವಾಗಿ ಯಾವುದೇ ಗ್ರಂಥ ಆಗಲಿ ಮೂಲ ಗ್ರಂಥ ಪ್ರಸಿದ್ಧವಾಗಿದ್ದು ವ್ಯಾಖ್ಯಾನಗಳು ಪ್ರಸಿದ್ಧವಾಗುವುದು ಬಹಳ ಕಡಿಮೆ. ಆದರೆ ಇಲ್ಲಿ ಜಯತೀರ್ಥರು ಮಾಡಿದ ಸುಧಾ ಗ್ರಂಥವೇ ಪ್ರಸಿದ್ಧವಾಗಿದೆ. ಅದಕ್ಕೆ ಅನುವ್ಯಾಖ್ಯಾನವನ್ನು ಮತ್ತೆ ಜನರು ತಿಳ್ಕೊಳ್ತಾರೆ. ವ್ಯಾಖ್ಯಾನವೇ ಪ್ರಸಿದ್ಧವಾಗಿ ಮೂಲ ಎಂಬುದು ಅಷ್ಟು ಪ್ರಸಿದ್ಧವಾಗಿಲ್ಲ. ಇದರಿಂದ ಏನು ಗೊತ್ತಾಗ್ತದೆ ಅಂತ ಹೇಳಿದರೆ ಜಯತೀರ್ಥರ ಒಂದು ಕೊಡುಗೆಯ ಮಹತ್ವ, ಆಚಾರ್ಯರ ಸೇವೆಯನ್ನು ಮಾಡಿದಂತಹ ಅವರ ಮಹತ್ವ ಇದರಿಂದ ಗೊತ್ತಾಗ್ತದೆ. ಅಂತಹ ಜಯತೀರ್ಥರು ಎಲ್ಲ ಮುಮುಕ್ಷುಗಳಿಗೆ ಅವರು ಸೂರ್ಯನ ಹಾಗೆ ಇದ್ದಾರೆ. ಮೋಕ್ಷ ಮಾರ್ಗದಲ್ಲಿ ಹೋಗುವವರಿಗೆ ಸೂರ್ಯನ ಹಾಗೆ ಇದ್ದಾರೆ. ಆದ್ದರಿಂದಲೇ ಭಾಸತಾನ್ನೋ ಹೃದಂಬರೆ, ನಮ್ಮ ಹೃದಯದಲ್ಲಿ, ಹೃದಯಾಕಾಶದಲ್ಲಿ ಅವರು ಸೂರ್ಯನ ಹಾಗೆ ಪಥಪ್ರದರ್ಶಕರಾಗಿ ಮೋಕ್ಷುಗಳಿ ಮುಮುಕ್ಷುಗಳಿಗೆ ಅವರು ಬುಭುತ್ಸುಗಳಿಗೆ, ಅದೇ ರೀತಿ ಮುಮುಕ್ಷುಗಳಿಗೆ ಆ ಜಯತೀರ್ಥರ ಒಂದು ಅನುಗ್ರಹ ಅದು ಅಪಾರವಾಗಿದೆ ಎಂಬುದನ್ನು ನಾವು ಗುರುತಿಸಬೇಕು. ಅಂತಹ ಭಗವದ್ಗೀತೆಯ ಪುನರವತಾರದಂತೆ ಇರತಕ್ಕಂತಹ ಜಯತೀರ್ಥರ ಒಂದು ಸ್ಮರಣೆಯನ್ನು ಇವತ್ತು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಆ ಜಯತೀರ್ಥರೆಂಬಂತಹ ಸೂರ್ಯ ನಮ್ಮ ಹೃದಯದಲ್ಲಿ ಯಾವಾಗಲೂ ಕೂಡ ಕಂಗೊಳಿಸ್ತಾ ಇರಲಿ. ಜಯತೀರ್ಥರನ್ನು ಸೂರ್ಯ ಅಂತ ಹೇಳಿ ವರ್ಣನೆ ಮಾಡಲಿಕ್ಕೆ ಮತ್ತೊಂದು ಕಾರಣ ಏನೆಂದರೆ, ಜಯತೀರ್ಥರು ಸೂರ್ಯನ ಉಪಾಸನೆಯನ್ನು ಮಾಡ್ತಾ ಇದ್ದವರು. ಆದ್ದರಿಂದಲೇ ಸ್ಮೃತಿ ಹೃದಯ ದೀಪ್ತಾಯ ಹರೆಯೇ ಎಂಬುದಾಗಿ ಅವರು ಮಂಗಳ ಶ್ಲೋಕದಲ್ಲಿ ಹೃದಯ ದೀಪ್ತಾಯ ಎಂಬುದಾಗಿ ಹೃದಯಾಕಾಶದಲ್ಲಿ ಬೆಳಗುತ್ತಾ ಇರತಕ್ಕಂತಹ ಭಗವಂತನನ್ನು, ಶ್ರೀಯಪ್ಪತಿಯನ್ನು ಅವನು ಅವರು ಉಪಾಸನೆ ಮಾಡಿದ್ರಿಂದ ಅವರೇ ಸೂರ್ಯನಾಗಿ ಅವರು ಪ್ರತಿಭಾಸನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಆ ಸೂರ್ಯನ ಒಳಗೆ ಇರತಕ್ಕಂತಹ ಭಗವಂತನನ್ನು ತಸ್ಯ ಭಾಸಾ ಸರ್ವಮಿದಂ ವಿಭಾತಿ ಯಚ್ಚಂದ್ರಮಸಿ ಯಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ ಎಂಬುದಾಗಿ ಸೂರ್ಯನ ಒಳಗೆ ಇರತಕ್ಕಂತಹ ಕೃಷ್ಣನನ್ನು ಅವರು ಉಪಾಸನೆ ಮಾಡಿದ್ದರಿಂದ ಅವರು ಸೂರ್ಯನ ಹಾಗೆ ಕಂಗೊಳಿಸ್ತಾ ಇದ್ದಾರೆ ಎಂಬಂತಹ ಈ ಒಂದು ಪ್ರಸಿದ್ಧವಾದಂತಹ ಭಾಸತಾನ್ನೋ ಹೃದಂಬರೆ ಎಂಬಂತಹ ತರಣಿಹಿ ಎಂಬಂತಹ ಈ ಒಂದು ವರ್ಣನೆ ಬಂದಿದೆ. ಅಂತಹ ಜಯತೀರ್ಥ ಸೂರ್ಯರು ನಮ್ಮೆಲ್ಲರ ಹೃದಯದಲ್ಲಿ ನಿರಂತರ ಅವರು ಕಂಗೊಳಿಸ್ತಾ ಇರಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ. ಈ.